ವಿಧಾನ ಪರಿಷತ್ತಿನ ಪದವೀಧರರ ಕ್ಷೇತ್ರದ ನಮ್ಮ ಅಭ್ಯರ್ಥಿಗಳಾದ ಮಾನ್ಯ ರಘುಪತಿ ಭಟ್ ಅವರ ಚುನಾವಣಾ ಪ್ರಚಾರ ದೃಷ್ಟಿಯಿಂದ ಉಡುಪಿ ಮತ್ತು mangalore ಭಾಗದಲ್ಲಿ ಪ್ರಚಾರಕ್ಕೋಸ್ಕರ ನಾವೆಲ್ಲ ಬಂದಿದ್ದೇವೆ. ಬಹಳ ವಿಶೇಷವಾದ ಚುನಾವಣೆ. ಏಕೆ ಅಂತಂದರೆ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಒಂದು ಸಿದ್ಧಾಂತವಿಟ್ಕೊಂಡು ಕೆಲಸ ಮಾಡ್ತಾಯಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಲಾಲ್ ಕೃಷ್ಣ ಅದ್ವಾನಿ ಇರ್ಬೋದು, ನರೇಂದ್ರ ಮೋದಿ ಇರ್ಬೋದು, ಅಮಿತ್ ಶಾ ಅವರು ಇರ್ಬೋದು, ಅವರೆಲ್ಲರ ಸಿದ್ಧಾಂತಕ್ಕೆ ತಿಲಾಂಜಲಿಯನ್ನು ಕೊಟ್ಟು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಇವತ್ತು ನಡೀತಾ ಇದೆ. ರಾಜ್ಯದಲ್ಲಿ ಹಿಂದುತ್ವದ ಸಿದ್ಧಾಂತವೇ ಬೇಕು ಅನ್ನೋಂಥ ಉದ್ದೇಶದಿಂದ ಈ ಪಕ್ಷ ಶುರು ಆಗಿದ್ದು, ತುರ್ತು ಪರಿಸ್ಥಿತಿಯ ವಿರುದ್ಧ, ಸರ್ವಾಧಿಕಾರಿ ಧೋರಣೆ ವಿರುದ್ಧ, ಪತ್ರಿಕಾ ಸ್ವಾತಂತ್ರ್ಯ ಬೇಕು, ವಾಕ್ ಸ್ವಾತಂತ್ರ್ಯ ಬೇಕು ಅನ್ನೋಂಥ ಉದ್ದೇಶದಿಂದ ಇಡೀ ದೇಶದಲ್ಲಿ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದ ದೊಡ್ಡ ಆಂದೋಲನ ನಡೀತು, ನಿಮ್ಮೆಲ್ಲರಿಗೂ ಗೊತ್ತಿದೆ. ಅಂಥ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನು ವಿರೋಧ ಮಾಡಿ ಹದಿನೆಂಟು ತಿಂಗಳ ವಾಸ, ಜೈಲು ವಾಸವನ್ನು ಅನುಭವಿಸಿ ಹೊರಗೆ ಬಂದಂಥ ಎಲ್ಲ ರಾಷ್ಟ್ರೀಯ ನಾಯಕರು ಒಟ್ಟಿಗೆ ಸೇರಿ ಜನತಾ ಪಕ್ಷವನ್ನು ಕಟ್ಟಿದ್ದು ಇದೊಂದು ಇತಿಹಾಸ. ಆದರೆ ಆ ಸಂದರ್ಭದಲ್ಲೂ ಕೂಡ ದ್ವಿಸದಸ್ಯತ್ವ ಇರ್ಕೂಡ್ದು ಅನ್ನೋಂಥ ಕೆಲವರ ಅಭಿಪ್ರಾಯ ಇತ್ತು. ಆರ್ ಎಸ್ ಎಸ್ಗೆ ಹೋಗ್ತಾ ಹೋಗ್ಕೂಡ್ದು, ಜನತಾ ಪಕ್ಷದಲ್ಲೇ ಮಾತ್ರ ಇರಬೇಕು, ಈ ಅಂಶಗಳು ಬಂದಂಥ ಸಂದರ್ಭದಲ್ಲಿ ನಮ್ಮ ಸಿದ್ಧಾಂತವನ್ನು, ಹಿಂದುತ್ವವಾದವನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನೋಂಥ ಒಂದೇ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿ ಹೊರಗಡೆ ನಾವು ಬಂದ್ವಿ. ಇಡೀ ದೇಶದಲ್ಲಿ ರಾಮ ಲಕ್ಷ್ಮಣರ ರೂಪದಲ್ಲಿ ಇವತ್ತು ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾರವರು ಪ್ರಪಂಚವೇ ಸಂತೋಷ ಪಡೋ ರೀತಿಯಲ್ಲಿ ವಿಶ್ವವನ್ನು ಒಂದುಗೂಡಿಸಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡಿ ಮುಂದುವರೆದ ರಾಷ್ಟ್ರಗಳ ಮೆಚ್ಚುಗೆಯನ್ನು ಪಡೆದು ಇವತ್ತು ವಿಶ್ವನಾಯಕರಾಗಿ ನರೇಂದ್ರ ಮೋದಿ ಮುಂದೆ ಬಂದಿದ್ದಾರೆ.
ಮೋದಿಯವರು ಹೇಳ್ತಾ ಇದ್ದಾರೆ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಒಂದು ಕುಟುಂಬದಿಂದ ಮುಕ್ತ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶ ನಂದಿದೆ ಅಂತ ಅಂದ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಸ್ಕೃತಿ ಭಾರತೀಯ ಜನತಾ ಪಾರ್ಟಿಲಿ ಬಂದಿರೋದು ನಮ್ಮೆಲ್ರಿಗೂ ನೋವು ತಂದಿದೆ. ಒಂದೇ ಕುಟುಂಬದ ಮಾನ್ಯ ಯಡಿಯೂರಪ್ಪನವರು ಕೇಂದ್ರದ ಚುನಾವಣಾ ಸಮಿತಿ ಸದಸ್ಯರು, ಅವ್ರ ಮಗ ರಾಘವೇಂದ್ರ ಎಂ ಪಿ, ಇನ್ನೊಬ್ಬ ಮಗ ರಾ ವಿಜಯೇಂದ್ರ ಎಮ್ ಎಲ್ ಎ, ಜೊತೆಗೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ. ಈ ಕುಟುಂಬ ರಾಜಕಾರಣದಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಮುಕ್ತ ಮಾಡಬೇಕು ಅನ್ನೋಂಥ ಉದ್ದೇಶ ರಾಜ್ಯವನ್ನು ಪಕ್ಷದಲ್ಲಿದ್ದು ನೇತೃತ್ವ ವಹಿಸಿದಂಥ ತಪಸ್ಸು ರೂಪದಲ್ಲಿ ಕೆಲಸ ಮಾಡಿದಂಥ ಅನೇಕ ಕಾರ್ಯಕರ್ತರಿಗೆ ನೋವಾಗಿದೆ. ಇವತ್ತು ಕೈಯಲ್ಲಿ, ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷವನ್ನು ಹಿಡಿದು ಅವರೇನು ತೀರ್ಮಾನ ಮಾಡ್ತಾರೋ ಅದ್ರ ಪ್ರಕಾರನೇ ಎಲ್ಲ ನಡೀತಾ ಇದೆ. ಇದ್ರ ನೋವಿಂದ ಕಾರ್ಯಕರ್ತರು ಇವತ್ತು ಸಂಕಟದಲ್ಲಿದ್ದಾರೆ. ರೈತ ಹೋರಾಟ, ರಾಷ್ಟ್ರೀಯ ಹೋರಾಟಗಳು, ಇದನ್ನು ಸಾಮೂಹಿಕ ನೇತೃತ್ವದಲ್ಲಿ ಪಾರ್ಟಿ ಭಾರತೀಯ ಜನತಾ ಪಾರ್ಟಿನ ಕಟ್ಕೊಂಡು ಬಂದ್ವಿ. ಮೊನ್ನೆ ಡಾಕ್ಟರ್ ವಿ ಎಸ್ ಆಚಾರ್ಯ ಇರ್ಬೋದು, ಕರಂಬಳ್ಳಿ ಸಂಜೀವ್ ಶೆಟ್ಟರ್ ಇರ್ಬೋದು, ಅನಂತಕುಮಾರ್ ಇರ್ಬೋದು, ಯಡಿಯೂರಪ್ಪನವರು, ಬಿ ಬಿ ಶಿವಪ್ಪನವರು, ವಿ ಎಸ್ ಆಚಾರ್ಯ, ನಾವೆಲ್ಲರೂ ಕೂಡ ಒಟ್ಟಿಗೆ ಸಾಮೂಹಿಕ ನೇತೃತ್ವದಲ್ಲಿ ಈ ಪಕ್ಷವನ್ನು ಕಟ್ಟಿತ್ತು. ಅವಾಗಿದ್ದಂಥ ಗುರಿ ರೈತ ಹೋರಾಟ, ರಾಷ್ಟ್ರೀಯ ವಿಚಾರದ ಜೊತೆ ಹೋರಾಟ. ಎರಡು ಸ್ಥಾನದಿಂದ ಮತ್ತು ನಾವೆಲ್ಲ ಗೆದ್ದ ನಾಲ್ಕು ಸ್ಥಾನದಿಂದ ಭಾರತೀಯ ಜನತಾ ಪಾರ್ಟಿ ನೂರ ಎಂಟು ಸ್ಥಾನದ ತನಕನೂ ಕೂಡ ಈ ವಿಚಾರದಿಂದನೇ, ಹಿಂದುತ್ವ, ರೈತ ಹೋರಾಟ, ರಾಷ್ಟ್ರೀಯ ಹೋರಾಟದಿಂದನೇ ಈ ಪಕ್ಷವನ್ನು ಕಟ್ಕೊಂಡು ಬಂದ್ವಿ. ಆದರೆ ಇವತ್ತು ತುಂಬ ನೋವಿಂದ ಹೇಳ್ತೇನೆ, ರಾಷ್ಟ್ರೀಯತೆಯಿಂದ ಜಾತೀಯತೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ತಿರುಗಿಬಿಟ್ಟಿದೆ. ಸಾಮೂಹಿಕ ನೇತೃತ್ವದಿಂದ ಸರ್ವಾಧಿಕಾರಿ ನೇತೃತ್ವಕ್ಕೆ ಬಂದೋಗಿದೆ. ಯಾರು ಯಡಿಯೂರಪ್ಪನವರು ಅವ್ರ ಕುಟುಂಬದ ಜೊತೆಗಿರ್ತಾರೆ, ಅವರು ಬಹಳ ಹತ್ತಿರ ಇರ್ತಾರೆ, ಜಾತಿವಾದಿಗಳಾಗ್ತಾರೆ, ಜಾತೀಯತೆ ಇರೋಂಥ ವ್ಯಕ್ತಿಗಳಾಗ್ತಾರೆ, ಹಣ ಇರುತ್ತೆ. ಇಂಥವ್ರಿಗೆ ಇವತ್ತು ಬಿ ಜೆ ಪಿನಲ್ಲಿ ಮಣೆ ಬೀಳ್ತಾ ಇದೆ ಅನ್ನೋಂಥ ಮಾತು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ.
ಇದ್ರ ವಿರುದ್ಧನೇ ನಾನು ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಿದ್ದು. ಅಪ್ಪ ಮಕ್ಕಳ ಕೈಯಿಂದ ಪಕ್ಷ ಹೊರಗೆ ತರಬೇಕು, ಹಿಂದುತ್ವ ಉಳಿಬೇಕು, ಜಾತೀಯತೆಯನ್ನು ದೂರ ಮಾಡಬೇಕು, ನೋವಲ್ಲಿರೋಂಥ ಎಲ್ಲ ಕಾರ್ಯಕರ್ತರು ಕೂಡ ಧ್ವನಿಯಾಗಬೇಕು ಅಂತ ನಾನು ಸ್ಪರ್ಧೆ ಮಾಡಿದ್ದು. ಇಡೀ ರಾಜ್ಯದಿಂದ ನಿರೀಕ್ಷೆಗೆ ಮೀರಿ ನಮ್ಮ ಕಾರ್ಯಕರ್ತರು ನನಗೆ ಬೆಂಬಲ ಕೊಟ್ಟರು. ಲೋಕಸಭೆ ಚುನಾವಣೆ ಮುಗೀತು, ವಿಧಾನ ಪರಿಷತ್ ಚುನಾವಣೆ ಬಂತು. ಮೂವತ್ತೈದು ನಲವತ್ತು ವರ್ಷಗಳಿಂದ ನನ್ನ ಜೊತೆಗೇನೆ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡ್ಬಂದಂಥ ಉಡುಪಿಯ ಮೂರು ಬಾರಿ ಶಾಸಕರಾಗಿದ್ದಂಥ ರಘುಪತಿ ಭಟ್ರಿಗೂ ಕೂಡ ಇವತ್ತು ನೋವಾಗಿದೆ. ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ನನಗಾದರೂ ಕೂಡ ದೆಹಲಿಯಿಂದ ಫೋನ್ ಬಂತು, ನೀವು ಚುನಾವಣೆ ನಿಲ್ಲಬೇಡಿ. ನಾನು ತಕ್ಷಣ ಐದು ನಿಮಿಷಕ್ಕೆ ಪತ್ರ ಬರೆದು ಕಳಿಸ್ದೆ, ಆಯಿತು, ಪಕ್ಷದ ನಿಷ್ಠೆಯಿಂದ ನಾನು ಚುನಾವಣೆ ಸ್ಪರ್ಧೆ ಮಾಡಲ್ಲ, ನಿಲ್ಲಿಲ್ಲ. ರಘುಪತಿ ಭಟ್ರಿಗೆ ಫೋನೂ ಬರಲಿಲ್ಲ. ಟಿ ವಿಯಲ್ಲಿ ನೋಡಿದ್ರು, ಉಡುಪಿಗೆ ಅವ್ರ ಹೆಸರು ಬದಲು ಬೇರೆ ಹೆಸರು ಬಂತು. ಪತ್ರಕರ್ತರು ಕೇಳಿದ್ರು, ನೀವು ಬೇರೆ ಪಕ್ಷಕ್ಕೆ ಹೋಗ್ತೀರಾ ಅಂತ. ಅವರು ಒಂದು ಉತ್ತರ ಕೊಟ್ಟರು, ನಾನು ಇನ್ನೂ ನೆನಪಿದೆ, ಇಡೀ ಜೀವನ ನಾನು ನೆನಪಿಟ್ಕೊಂಡಿರ್ತೀನಿ. ನಾನು ಸತ್ತಾಗ ನಾನು ಹೆಣದ ಮೇಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಧ್ವಜ ಇರುತ್ತೆ. ಇದು ಅವ್ರ ಪಕ್ಷ ನಿಷ್ಠೆ. ಆಗ್ಲಿಂದನೂ ಹೇಳ್ಕೊತ ಬಂದರು, ಎಲ್ಲ ಹಿರಿಯರು ಹೇಳಿದರು, ಮಾನ್ಯ ಯಡಿಯೂರಪ್ಪನವರು ಹೇಳಿದರು, ವಿಜಯೇಂದ್ರ ಅಧ್ಯಕ್ಷರಾದ್ಮೇಲೆ ಅವರು ಹೇಳಿದರು, ನೀವು ಎಮ್ ಎಲ್ ಸಿ ಚುನಾವಣೆ ಸ್ಪರ್ಧೆ ಮಾಡಬೇಕಾಗತ್ತೆ, ಎನ್ರೋಲ್ಮೆಂಟೆಲ್ಲ ಮಾಡಿ, ಸಾಕಷ್ಟು ಇಡೀ ಕ್ಷೇತ್ರದಲ್ಲಿ ಎನ್ರೋಲ್ಮೆಂಟು ಮಾಡಿದ್ರು. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಇನ್ಚಾರ್ಜ್ ಆಗಬೇಕು ಅಂತ ನಲವತ್ತೆರಡು ದಿನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು. ಎರಡು ದಿನ ಮುಂಚೆ ನಿಮಗೆ ಟಿಕೆಟ್ ಇಲ್ಲ ಅಂತ ಬಾಯಿ ಬಿಟ್ಟು ಹೇಳಲಿಲ್ಲ, ಬೇರೆಯವ್ರಿಗೆ ಟಿಕೆಟ್ ಅದನ್ನು ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದಂಥ ವ್ಯಕ್ತಿ ಯಾರು? ಕಾಂಗ್ರೆಸ್ಸಿಗೆ ಹೋಗಬೇಕು ಅನ್ನೋಂಥ ತೀರ್ಮಾನ ಮಾಡ್ಕೊಂಡಿದ್ದವರು. ಒಬ್ಬ ಹರ್ಷ ಅನ್ನೋಂಥ ಹಿಂದೂ ಯುವಕನ ಕಗ್ಗೊಲೆ ಆದಂಥ ಸಂದರ್ಭದಲ್ಲಿ ನಕ್ಸಲಿಸ್ಟ್ನ, ಮುಸಲ್ಮಾನರನ್ನ, ಕ್ರಿಶ್ಚಿಯನ್ರನ್ನ ಕಟ್ಕೊಂಡು ಒಂದು ಶಾಂತಿಗಾಗಿ ನಡಿಗೆ ಮಾಡಿದಂಥ ವ್ಯಕ್ತಿಗೆ ಭಾರತೀಯ ಜನತಾ ಪಾರ್ಟಿ ಸೇರಿಸ್ಕೊಂಡು ಜಾತಿ ಆಧಾರದ ಮೇಲೆ, ಹಣಬಲದ ಮೇಲೆ ಇತ್ತೀಚೆಗೆ ಪಕ್ಷವನ್ನು ಸೇರಿದಂಥ ವ್ಯಕ್ತಿಗೆ ವಿಧಾನ ಪರಿಷತ್ತಿನ ಪದವೀಧರ ಕ್ಷೇತ್ರ ಟಿಕೆಟ್ ಕೊಟ್ಟಿದ್ದಾರೆ.
ಹಿಂದುತ್ವವಾದಿ ಪಕ್ಕಕ್ಕೆ ಸರ್ಕೊಂಡ್ರು ರಘುಪತಿ ಭಟ್ರು. ಜಾತೀಯತೆಯನ್ನು ಯಾಕೆ ಕೊಟ್ಟರು ಅದನ್ನು ಕೂಡ ಶಿಕಾರಿಪುರದಲ್ಲಿ ವಿಜಯೇಂದ್ರ ಚುನಾವಣೆ ನಿಂತಾಗ ಹತ್ತು ಸಾವಿರ ಲೀಡು, ಅದ್ರ ಹಿಂದಿನ ಚುನಾವಣೆಯಲ್ಲಿ ಯಡಿಯೂರಪ್ಪನ ಚುನಾವಣೆ ನಿಂತಾಗ ಅರವತ್ತು ಸಾವಿರ ಲೀಡು. ಅವ್ರಿಗೆ ಗೊತ್ತಾಯಿತು ನನ್ನ ಜನಪ್ರಿಯತೆ ಕಡಿಮೆ ಆಗ್ತಾಯಿದೆ, ಸಾಧುರು ಲಿಂಗಾಯತರು ಓಟ್ ತುಂಬ ಜಾಸ್ತಿ ಇದೆ ಶಿಕಾರಿಪುರದಲ್ಲಿ, ಈ ಸಾಧುರು ವ್ಯಕ್ತಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡ್ರೆ ಮುಂದಿನ ವಿಧಾನಸಭಾ ಚುನಾವಣೆಗೆ ತನ್ನ ಮಗನಿಗೆ ಅನುಕೂಲ ಆಗುತ್ತೆ ಅಂತ ಒಂದೇ ಕಾರಣಕ್ಕೆ ಪಕ್ಷದ ನಿಷ್ಠೆ ಬರಲಿಲ್ಲ, ಹಿಂದುತ್ವದ ಪ್ರಶ್ನೆ ಬರಲಿಲ್ಲ. ಹಿಂದುತ್ವದ ವಿರೋಧಿ ನಕ್ಸಲಿಸ್ಟು ಮತ್ತು ಕಮ್ಯುನಿಸ್ಟು ಮುಸಲ್ಮಾನ್ ಕ್ರಿಶ್ಚಿಯನ್ರು ಕಟ್ಕೊಂಡು ಮೆರವಣಿಗೆ ಮಾಡಿದಂಥ ವ್ಯಕ್ತಿ ಜಾತಿವಾದಿಗೆ ಹಣ ಇದೆ ಅಂತ ಅಂದ್ಕೊಂಡು ಟಿಕೆಟ್ ಕೊಟ್ಟರು. ಇದನ್ನು ಸಹಿಸಲಾರ್ದೇನೆ ಈಗ ರಘುಪತಿ ಭಟ್ ಕೂಡ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಇವತ್ತಿಡೀ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ತಿನ ಎಲ್ಲ ಜಿಲ್ಲೆಗಳು ನಾವು ಪ್ರವಾಸ ಮಾಡ್ತಾ ಇರೋಂಥ ಸಂದರ್ಭ ನಾನು ನೋಡ್ತಾ ಇದ್ದೀನಿ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನೇರವಾಗಿ ಕೆಲವರು ರಘುಪತಿ ಭಟ್ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ, ಇನ್ನು ಕೆಲವರು ಸಾರ್ ಪಕ್ಷ ಸಾರ್ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ನಾವು ಒಳ್ಳೊಳಗೆ ಕೆಲಸ ಮಾಡ್ತೀವಿ, ಖಂಡಿತ ನಿಮಗೆ ಗೆಲ್ಲಿಸ್ತೀವಿ, ಈ ಮಾತು ಆಡ್ತಾ ಇದ್ದಾರೆ. ಇವತ್ತು ಆ ಪಕ್ಷನಿಷ್ಠೆಯಿಂದ ಕೆಲಸ ಮಾಡ್ತಾ ಇರೋಂಥ ರಘುಪತಿ ಭಟ್ ಕೆಲಸ ನೇರವಾಗಿ ಕೆಲಸ ಮಾಡ್ತಿರೋಂಥ ಎಲ್ರಿಗೂ ನನ್ನ ಮನವಿ ಇಷ್ಟೇ. ನೂರ ಎಂಟು ಸ್ಥಾನದಿಂದ ಈ ಜಾತೀಯ ವಿಚಾರದಿಂದ ರಾಷ್ಟ್ರೀಯ ವಿಚಾರ ಪಕ್ಕಕ್ಕೆ ಹೋಗಿರೋದ್ರಿಂದ, ಪಕ್ಷದ ನಿಷ್ಠೆ ಕಡಿಮೆ ಆಗ್ತಾ ಇರೋದ್ರಿಂದ ಅರವತ್ತು ಅರವತ್ತಾರು ಸ್ಥಾನಕ್ಕೆ ನಾವು ಬಂದಿದ್ದೇವೆ ಎಮ್ ಎಲ್ ಎಗಳು. ಯಾರು ಯಡಿಯೂರಪ್ಪನವ್ರ ಜೊತೆ ಹೋಗ್ತಾರೋ ಅವ್ರಿಗೆ ಟಿಕೆಟು, ಯಾರ ಜೊತೆ ಹೋಗಲು ಅವ್ರಿಗೆ ಟಿಕೆಟ್ ಇಲ್ಲ. ಭಾರತೀಯ ಜನತಾ ಪಾರ್ಟಿ ನಮಗೋಸ್ಕರ ಇದೆ ಅನ್ನೋದಕ್ಕಿಂತನೂ ಸಿದ್ಧಾಂತ ಎಲ್ಲವೂ ಕೂಡ ಇಡೀ ದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ರಾಮಲಕ್ಷ್ಮಣನ ಅಂತ ಏನು ಹೇಳಿದೆ ನಾನು, ನರೇಂದ್ರ ಮೋದಿ ಮತ್ತು ಅಮಿತ್ ಶಾರವರ ನೇತೃತ್ವದಲ್ಲಿ ಲಕ್ಷಾಂತರ ಜನ ಕೆಲಸ ಮಾಡ್ತಿರೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆ ಶ್ರಮ, ಆ ತಪಸ್ಸೇನ್ಗೆಲ್ಲ ನಮ್ಮ ಕಾರ್ಯಕರ್ತರು ಮಾಡ್ತಾಯಿದ್ದಾರೆ. ಅದನ್ನು ತನ್ನ ಸ್ವಂತ ಆಸ್ತಿ ಅನ್ನೋಂಥ ರೂಪದಲ್ಲಿ ಯಡಿಯೂರಪ್ಪನವ್ರ ಕುಟುಂಬ ಬಳಸ್ಕೊಂಡು ಈ ಪಕ್ಷ ಇವತ್ತು ಈ ಸ್ಥಿತಿ ಬಂದಿದೆ. ನಮಗೆಲ್ಲರೂ ಕೂಡ ಪಕ್ಷ ತಾಯಿ ಸ್ಥಾನ. ತಾಯಿ ಸ್ಥಾನದಲ್ಲಿಂದ ಭಾರತೀಯ ಜನತಾ ಪಾರ್ಟಿಗೆ ಬಂದಿರೋಂಥ ಈ ಪರಿಸ್ಥಿತಿಯನ್ನು ಮುಕ್ತ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಯಾವ ರೀತಿ ಇಡೀ ದೇಶದಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾರವರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕುಟುಂಬದಿಂದ ಮುಕ್ತ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಿದ್ದಾರೋ, ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ಅವ್ರ ಕುಟುಂಬದಿಂದ, ಅಪ್ಪ ಮಕ್ಕಳಿಂದ ಈ ಪಕ್ಷವನ್ನು ಮುಕ್ತ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಯಾರ್ಯಾರು ಇವಾಗ ಕೆಲಸ ಮಾಡ್ತಿದ್ದಾರೋ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾನು ಮನವಿ ಮಾಡ್ತೇನೆ. ನಿಜ, ನೀವೇನೋ ಒಂದು ಭಾರತೀಯ ಜನತಾ ಪಾರ್ಟಿನಲ್ಲಿ ಅಧ್ಯಕ್ಷರೋ, ಉಪಾಧ್ಯಕ್ಷರೋ, ಕಾರ್ಯದರ್ಶಿನೋ ಏನೋ ಸ್ಥಾನಮಾನದಲ್ಲಿ ಇರ್ಬೋದು, ಅಥವಾ ನಾಳೆ ಬರೋಂಥ ಕಾರ್ಪೊರೇಷನ್ನು, ಜಿಲ್ಲಾ ಪರಿಷತ್ತಿನ ಸ್ಥಾನ, ತಾಲೂಕು ಪರಿಷತ್ತಿನ ಜಿಲ್ಲಾ ಪರಿಷತ್ ತಾಲೂಕು ಸ್ಥಾನಗಳಿಗೋಸ್ಕರ ನೀವು ಅಪೇಕ್ಷೆ ಪಡ್ಬೋದು, ಅಲ್ಲಿದ್ದರೆ ಮಾತ್ರ ನಮ್ಗೆ ಸಿಗತ್ತೆ ಅಂತ. ಆದರೆ ತಾಯಿಯ ಬಿಡ ಬುಡವೇ ಅಲ್ಲಾಡ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ಬುಡನೇ ಅಲ್ಲಾಡ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವ ಪಕ್ಕಕ್ಕೆ ಸರ್ಕೊಂಡು ಜಾತೀಯತೆ ಬರ್ತಾ ಇದೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ಪಕ್ಷ ಉಳಿಬೇಕು, ಹಿಂದುತ್ವ ಉಳಿಬೇಕು, ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಸಿಗಬೇಕು, ಜಾತಿವಾದಿಗಳು ಪಕ್ಕಕ್ಕೆ ಸರ್ಕೋಬೇಕು ಅಂತ ಆಸೆ ಇದ್ದರೆ ದಯವಿಟ್ಟು ತಾವೆಲ್ಲರೂ ಕೂಡ ರಘುಪತಿ ಭಟ್ ಅವರಿಗೆ ಕೆಲಸ ಮಾಡಿ ಅಂತ ನಾನು ಪ್ರಾರ್ಥನೆ ಕೂಡ ನಾನು ಮಾಡ್ತಾಯಿದ್ದೀನಿ. ನಮ್ಮದೇ ನಾವು ನೋಡ್ಕೋತೀವಿ ಅಂದರೆ ನಿಮಗೂ ಯಡಿಯೂರಪ್ಪನವ್ರಿಗೂ ಏನು ವ್ಯತ್ಯಾಸ ಆಗಲ್ಲ. ಭಾರತೀಯ ಜನತಾ ಪಾರ್ಟಿ ತನ್ನ ಕೈಯಲ್ಲಿ ಹಿಡ್ಕೊಂಡು ಅದ್ರ ಮುಖಾಂತರ ತಾನು ತನ್ನ ಮಕ್ಕಳು ಅಭಿವೃದ್ಧಿ ಆಗಬೇಕು ಅಂತ ಇಡೀ ಪಕ್ಷವನ್ನೇ ಹಿಡಿತದಲ್ಲಿ ಇಟ್ಕೊಂಡು ಪ್ರಯತ್ನ ಮುಂದುವರಿಸ್ತಾ ಇರೋದು ಸಂದರ್ಭದಲ್ಲಿ ನಾವು ಸುಮ್ಮನೆ ಕೂರೋಕ್ಕಾಗಲ್ಲ. ಅನೇಕರು ಸಾವಿರಾರು ನನಗೆ ಫೋನ್ ಬಂತು ಚುನಾವಣೆ ನಿಂತಂಥ ಸಂದರ್ಭದಲ್ಲಿ, ಈಗಲೂ ಬರ್ತಾಯಿದೆ, ಏನಾರು ಮಾಡಬೇಕು, ಏನಾರು ಮಾಡಬೇಕು ಅಂತ. ಏನು ಮಾಡಬೇಕು? ಬಹಿರಂಗವಾಗಿ ವಿಧಿ ಇಲ್ಲದೇ ಈ ಸಿದ್ಧಾಂತಕ್ಕೆ, ಹಿಂದುತ್ವವಾದಕ್ಕೆ ಭಾರತೀಯ ಜನತಾ ಪಾರ್ಟಿ ಉಳಿಸೋದಕ್ಕೋಸ್ಕರ ಹೋರಾಟ ಮಾಡಬೇಕು. ಇದಕ್ಕೆ ನೀವೆಲ್ಲರೂ ಬನ್ನಿ. ಈ ಪಕ್ಷ ಉಳಿದ್ರೆ ನಿಮ್ಮ ಸ್ಥಾನಮಾನ, ನಿಮ್ಮ ಬರೀ ನಿಮ್ಮ ಸ್ಥಾನಮಾನ ನೋಡ್ತಾ ಕೂತ್ಕೊಂಡ್ರೆ ಪಕ್ಷ ಇಲ್ಲ ಅಂತ ಸ್ಥಾನಮಾನಕ್ಕೆ ಬೆಂಕಿ ಹಾಕ್ಬೇಕು, ತೊಗೊಂಡು ಏನು ಮಾಡೋಣ? ಅದಕ್ಕೋಸ್ಕರ ಎಲ್ಲ ಕಾರ್ಯಕರ್ತರು ಕೂಡ ಭಾರತೀಯ ಜನತಾ ಪಾರ್ಟಿ ನೇರವಾಗಿ ಅನೇಕರು ಮಾಡ್ತಾರೆ, ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕೆಲವರು ಹಿಂಭಾಗದಿಂದ ಮಾಡ್ತಾರೆ, ಅವ್ರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ, ಒಟ್ಟಿಗೆ ಬನ್ನಿ. ಈ ಚುನಾವಣೆ ನೂರಕ್ಕೆ ನೂರು ರಘುಪತಿ ಭಟ್ ಗೆದ್ದೇ ಗೆಲ್ತಾರೆ, ಇದರಲ್ಲಿ ಯಾವ ಅನುಮಾನವೂ ಬೇಡ. ಹಿಂದುತ್ವದ ಬಗ್ಗೆ ಆಗ್ತಾ ಇರುತ್ತೆ ಅಪಮಾನ, ರಘುಪತಿ ಭಟ್ರ ಆಗಿರೋಂಥ ಅನ್ಯಾಯ, ನನಗಾಗಿದ್ದಂಥ ಅನ್ಯಾಯ ಇದೆಲ್ಲವನ್ನು ಗಮನಿಸ್ತಾ ಇದ್ದಾರೆ ಇಡೀ ರಾಜ್ಯದ ಜನ. ಅದೇ ರೀತಿ ಈ ಒಂದು ವಿಧಾನ ಪರಿಷತ್ತಿನ ಮತದಾರರು ಗಮನಿಸ್ತಾ ಇದ್ದಾರೆ, ಅದೇ ರೀತಿ ಕಾರ್ಯಕರ್ತರು ಗಮನಿಸ್ತಾ ಇದ್ದಾರೆ. ಧೈರ್ಯ ಬರ್ತೀರಾ, ಧೈರ್ಯ ಬನ್ನಿ, ಇದು ನಾನು ಪ್ರಾರ್ಥನೆ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ಮತ್ತು ಕಾಂಗ್ರೆಸ್ ಸಂಸ್ಕೃತಿ ಬಗ್ಗೆ ನಿಮಗೆ ಗೊತ್ತಿದೆ, ಅದು ಪಕ್ಷಕ್ಕೆ ನಿಷ್ಠೆ, ಕಾಂಗ್ರೆಸ್ ಅಭ್ಯರ್ಥಿ ಎಲ್ಲ ಪಕ್ಷಕ್ಕೂ ಬಂದೋದವ್ರೆ. ಕಳೆದ ಬಾರಿ ಭಾರತೀಯ ಜನತಾ ಪಾರ್ಟಿಯಿಂದ ಗೆದ್ದರು, ಜೆ ಡಿ ಎಸ್ಗೆ ಹೋದರು, ಈಗ ಮತ್ತು ಕಾಂಗ್ರೆಸ್ಗೆ ಹೋದರು, ಕಾಂಗ್ರೆಸ್ ಅಭ್ಯರ್ಥಿ. ಆ ಪಕ್ಷದ ಬಗ್ಗೆ, ಆ ಅಭ್ಯರ್ಥಿ ಬಗ್ಗೆ ಮಾತಾಡೋದಕ್ಕೆ ಅರ್ಥವೇ ಇಲ್ಲ. ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು ಹಿಂದುತ್ವದ ನೆಲೆ. ಇದು ಸ್ವಾರ್ಥಿಗಳ ಕೈಯಲ್ಲಿ ಈ ಪಕ್ಷ ಸಿಕ್ಕೋಗಿದೆ. ಇದರಿಂದ ಮುಕ್ತ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಒಟ್ಟಾಗಿ ಪ್ರಯತ್ನ ಮಾಡೋಣ ಅಂತ ಪ್ರಾರ್ಥನೆ ಮಾಡ್ತೀನಿ. ಅವರೆಲ್ಲರೂ ಕೂಡ ಒಪ್ತಾರೆ. ಯಾರ ಹತ್ರ ಖಾಸಗಿಯಾಗಿ ಮಾತಾಡಿದ್ರು ಕೂಡ ಹೇಳ್ತಾರೆ, ಸರ್ ನಾನು ನೇರ ಮಾಡ್ತಿದ್ದೀವಿ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಸರ್ ಹಿಂಭಾಗ ಹಿಂಭಾಗದಲ್ಲಿ ಮಾಡ್ತಿದ್ದೀವಿ, ನಾವು ಸ್ಥಾನಮಾನದಲ್ಲಿದ್ದೀವಿ. ಇನ್ನು ಕೆಲವರು ಸ್ಥಾನಮಾನದಲ್ಲಿ ಇದ್ದರೂ ಕೂಡ ನೇರ ಬಂದು ಮಾಡ್ತಾಯಿದ್ದಾರೆ. ನಾನು ಅದಕ್ಕೋಸ್ಕರ ಎಲ್ರಿಗೂ ಪ್ರಾರ್ಥನೆ ಇದ್ದೇನೆ, ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು. ನಮ್ಮ ಉದ್ದೇಶ ಇಡೀ ರಾಜ್ಯದಲ್ಲಿಂಥ ಪಾರ್ಟಿ ಕಾರ್ಯಕರ್ತರದ್ದು ತಪಸ್ ಮಾಡಿ ಕೆಲಸ ಮಾಡ್ತಂಥ ಕಾರ್ಯಕರ್ತರ ಅಪೇಕ್ಷೆ. ಹಿಂದೆ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಇತ್ತೋ, ಸಾಮೂಹಿಕ ನಾಯಕತ್ವ, ಒಂದು ಕುಟುಂಬದಿಂದ ಅಪ್ಪ ಮಕ್ಕಳಿಂದ ಹೊರಗೆ ಬರೋದು, ಹಿಂದುತ್ವಕ್ಕೆ ಹೆಚ್ಚು ಒತ್ತು, ಪಕ್ಷ ನಿಷ್ಠೆಗೆ ಒತ್ತು ಕೊಟ್ಟು ಜಾತೀಯತೆಯನ್ನು ಪಕ್ಕ ಸರ್ಸೋ ದಿಕ್ಕಲ್ಲಿ ಎಲ್ಲರೂ ಪ್ರಯತ್ನ ಮಾಡಬೇಕಾಗತ್ತೆ. ಆ ದಿಕ್ಕಲ್ಲಿ ಯಶಸ್ವಿ ಕೂಡ ಆಗ್ತೀವಿ ಅಂತ ವಿಶ್ವಾಸ ನನಗಿದೆ. ಆ ದಿಕ್ಕಿನಲ್ಲಿ ಪ್ರಯತ್ನ ನಡೀತಾ ಇದೆ.
ಈ ಚುನಾವಣೆಯಲ್ಲಿ ರಘುಪತಿ ಭಟ್ರು ಗೆದ್ದರೆ.